ಗುದ್ದಾಯ ನಮಃ, ಗುದ್ದಾಯ ನಮಃ, ಗುದ್ದಾಯ ನಮಃ. ಈ ಗುದ್ದಪ್ಪಜ್ಜ ಗುದ್ದಬಾರ್ದು ಬೆನ್ನಿ ಮೇಲೆ ಗುದ್ದಿದ ಮಕ್ಕಳಾಗಲೇ ಇದ್ದವ್ರಿಗೆ ಮಕ್ಕಳಾಗ್ಯದ, ಕನ್ಯಾ ಸಿಗಲೇ ಇದ್ದವ್ರು ಕನ್ಯಾ ಸಿಕ್ಕದ, ವರ ಸಿಗಲೇ ಇದ್ದವ್ರಿಗೆ ವರ ಸಿಕ್ಕದ. ಈ ಗುದ್ದಪ್ಪಜ್ಜ ಗುದ್ದಬಾರ್ದು ಜಾಗದ ಗುದ್ದಿದ ನೀರು ಬಂದದ, ನೀರು ಬಂದದ, ನೀರು ಬಂದದ. ಭಕ್ತರು ನನ್ನ ಹತ್ರ ಬಂದು ಅಜ್ಜ ನನಗೆ ನಂಬರ್ ಹತ್ತಿಲ್ಲ ಅಂದ್ರೆ ಬೆನ್ನ ಮೇಲೆ ಗುದ್ದಿದ್ರೆ ನಂಬರ್ ಹತ್ಯದ, ಅಜ್ಜ ನನಗೆ ಇವತ್ತು ಆಟ ಆಗ್ತಿಲ್ಲ ಅಂದ್ರೆ ಬೆನ್ನ ಮೇಲೆ ಗುದ್ದಿದ್ರೆ ಆಟ ಆಗ್ಯದ. ಇಂಡಿಯಾದೊಳಗೆ ಅಷ್ಟಲ್ಲಪ್ಪ, ಅಮೇರಿಕಾದೊಳಗೆ ರೊನಾಲ್ಡೋ ಗೋಲ್ ಓದಿಬೇಕಾರೆ ಅಜ್ಜಂದು ದುಬ್ಬದ ಮೇಲೆ ಗುದ್ದ್ಯದ. ಗೋಲ್ ಅಟ್ಟಲ್ಲೋ ತಮ್ಮ, ಬೋರ್ ಒಳಗೆ ಹೋಲ್ ಹೊಡಿಬೇಕಂದ್ರೆ ಈ ಗುದ್ದಪ್ಪಜ್ಜ ಗುದ್ದಿದಾಗ ಅಟ್ಟಿ ಅಟ್ಟು ಬೇಕಟ್ಟ ನೀರು ಬೀಳ್ತದೋ ತಮ್ಮ. ಗುದ್ದಾಪಾಯ ನಮಃ, ಗುದ್ದಾಪಾಯ ನಮಃ, ಗುದ್ದಾಪಾಯ ನಮಃ.
ಗುದ್ದಪ್ಪಜ್ಜ ಅವ್ರಿಗೆ. ಆ
ಇದೇನ್ ಗುದ್ದಪ್ಪ ಜಜ್ಜಿ?
ಏ ಯವ್ವ, ಗುದ್ದಪ್ಪಜ್ಜನ ಗಜ್ಜೆ ನಿನಗೇನು ಗೊತ್ತಾ? ಅವಿ ಬಾ, ನಿನಗ ಗುದ್ದಪ್ಪಜ್ಜನ ಮಹಿಮೆ ಇವತ್ತು ತೋರ್ಸ ಬಿಡ್ತೀನಿ ಬಾ. ಯಪ್ಪ ಗುದ್ದಪ್ಪಜ್ಜ ನಮಸ್ಕಾರ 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 ನಮಸ್ಕಾರಪ್ಪ. ಏ ಬಾ ತಂಗಿ, ಬಾ ತಂಗಿ, ತಾ ತಾ ಮಲೆ ಹಾಕೋನು ಮಾಲೆ ಹಾಕೋನು ಮಾಲೆ ಹಾಕ.
ಹೇ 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 ಹೇ.
ಆ ಏನಾತ್ರಿ ಯಪ್ಪ? ಯಾಕ ಏ ಹೆಂಗ್ ಮಾಡ? ಏ ಏ ಹಿಂಗ್ಯಾಂಗ ಮಾಡತ್ತಾರಿ? ಏ ಹಾ ಹಾ ಇವ್ರು ಹಾಕ್ಬೇಕಾ? ಏ ಅವಿ ನೀ ಹಾಕತ್ತ. ತಗೋ ಯವ್ವ, ನೀನ ಹಾಕ, ನೀನ್ ಹಾಕ, ನೀನ್ ಹಾಕ. ಹಾ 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 ಕುಂದ್ರ ಕುಂದ್ರವಿ, ಕುಂದ್ರ ಕುಂದ್ರವಿ ಕುಂದ್ರವಿ. ಇಲ್ಲ ಆಶೀರ್ವಾದ ತಗೋ, ಆಶೀರ್ವಾದ ತಗೋ ಯವ್ವ. ಯವ್ವ ಏನಾಯ್ತ ಯವ್ವ? ಈ ಕಡೆ ಬಾ, ಈ ಕಡೆ ಬಾ. ಹೌದು ಹೌದು, ಅವ್ರ ಹೆಸರಾಗ ಗುದ್ದಪ್ಪ ಸ್ವಾಮಿ ಅದಾರ. ಕುಂದ್ರಿ ಯವ್ವ ನೀವು, ಕುಂದ್ರ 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 ಯವ್ವ ಕುಂದ್ರ. ಅಪ್ಪಾರ ಹಿಂಗ ಅಜಬಾರ್ದವ, ಎಂತಿಂತವ್ರಿಗೆ ಗುದ್ದು ಕಳ್ಸ್ಯಾರ ಅವ್ರು, ಅದಕ್ಕ ಅವ್ರ ಹೆಸರ ಗುದ್ದಪ್ಪ ಅವರ ತರ.
ಹೇ ಬಾಲೆ, ಹೇ ಬಾಲೆ, ಹೇ ಬಾಲೆ,
ಯಪ್ಪ, ಬಾಲೇನಾಕತ್ತಾರ ಹೋಗ.
ಯಾಕ್ರಿ ಅಪ್ಪಾರ ಬಾಲೆ ಬಾಲೆ ಎಲ್ಲ ಆಗ್ತಿರಲ್ಲ ನನಗ?
ಹೇ ಹೇ ಹೇ.
ಆ
ಬಾಲೆಯ ಸಮಸ್ಯೆವೇನು?
ಅಪ್ಪಾರ, ನನ್ನ ಮಗಳ ಸಮಸ್ಯೆ ನಿಮ್ಗೆ ಹೆಂಗ್ ಗೊತ್ತಾತ್ರಿ ಅಪ್ಪಾರ?
ನಿನ್ನ ಮಗಳು ಇಲ್ಲಿ ಬಂದು ಗುದ್ದಿಸ್ಕೊಂಡು ಹೋದಾಗ ಗೊತ್ತಾಗ್ಯದ ಆಕೆಗೆ ಸಮಸ್ಯೆ ಅದ, ಸಮಸ್ಯೆ ಅದ, ಸಮಸ್ಯೆ ಅದ.
ವಾ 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 ಯಪ್ಪಾರ. ಅಪ್ಪಾರ ಆಕಿಗೆ ನೋಡಿದ್ರೆ ಹಿಂಗ್ ಗುದ್ದಿದ್ರಿ, ನನಗೆ ಬರೀ ಇಟ್ಟ ಮಾಡಿದ್ರಲ್ಲ ಯಾಕ್ರಿ?
ಹೇ ಭಕ್ತ, ಈ ವಯಸ್ಸಿನ ನಿನ್ನ ಹಿಡಿದು ಗುದ್ದಿದ್ನಂದ್ರ ನೀನ್ ನಿಗಿರ್ಕೊಂಡು ಹೊಕ್ಕಿ.
ಆ ಆ
ಹೇಳು ಭಕ್ತ, ಈ ಗುದ್ದಪ್ಪಜ್ಜನ ಹತ್ರ ಗುದ್ದಿಸಿಗೊಳ ಗುಡ್ಡ ಹತ್ತಿ ಬಂದಿದ್ರಿ, ಏನು ನಿಮ್ಮ ಸಮಸ್ಯೆ?
ಏನ್ ಹೇಳಿ ಅಪ್ಪ ನನ್ನ ತ್ರಾಸ, ನನ್ನ ಸಂಕಟ ಯಾರ ಮುಂದೆ ಹೇಳ್ಕೊಳ್ಳೋ ಯಪ್ಪ ಗುದ್ದಪ್ಪಜ್ಜ.
ಸಾಕ್ ಸಾಕಾಗೈತಿ ಈ ಜೀವನ, ಬ್ಯಾಸರ ಆಗೈತಿ ನೋಡು ಯಪ್ಪ.
ಗುದ್ದಪ್ಪ ಗುದ್ದಪ್ಪಜ್ಜ ಇರುವುದೇ ನಿಮಗಾಗಿ. ನೀವು ಹೇಳಿ, ಏನು ನಿಮ್ಮ ಸಮಸ್ಯೆ?
ಈಗ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಕಣ್ ತೆರೆದು ನೋಡ್ರಿ, ನನ್ನ ಮಗಳು ಹೆಂಗದ್ರ ಅಂದದಾಳ, ಚಂದದಾಳ. ಆ ನೂರು ಊರು ತಿರುಗಾಡಿದ್ರು ಕೂಡ ಯಾವುದು ಇದು ಚಂದವಾದ ಒಂದು ಸಿಂಗಾರ ಮಾಡ್ಲಿಕ್ಕೆ, ಇದಕ್ಕೆ ಮದುವೆ ಮಾಡ್ಲಿಕ್ಕೆ ಒಂದು ವರಾನು ಸಿಗ್ಲಾಗತ್ತಿಲ್ಲ ಯಪ್ಪ.
ಹೇ ವರ ಸಿಗ್ತಾ ಇಲ್ಲ ಅಂತ ನೀವು ವರ ವರ ಯಾಕೆ ಒದರಾಡ್ತಿದ್ವು ಯಪ್ಪ? ವರ ಬಂದೋಗಿ ವರ್ಷಗಂಟ್ಲೆ ಆಗೋಯ್ತು ಭಕ್ತ.
ಖರೆ ಐತ್ರಿ ಅಪ್ಪ, ನೀವು ಹೇಳುದು ಖರೆ ಐತಿ. ಭಾಳ ಬಂದು ವರಗಳು ಏನ ಬರೀ ಗ್ಯಾರೇಜ್ ಮೆಕ್ಯಾನಿಕ್, ಆ ಕೂಲಿ ಕೆಲಸ ಮಾಡೋರು, ಗೌಂಡ್ಯಾರು, ಫ್ಯಾಕ್ಟ್ರಿ ಕೆಲಸ ಮಾಡೋರು, ಬರೀ ಇಂಥದ್ದು ಬರ್ತಾವ ಯವ್ವ. ಐಪ್ಪ ಐವತ್ತು ಅರವತ್ತು ವರಗಳು ಬಂದು, ಆದ್ರೆ ನನ್ನ ಮಗಳಿಗೆ ಒಟ್ಟ ಹಿಡಿಸಿಲ್ಲ. ಈಕಿ ಬರೇ ನೌಕರಿ ಗಂಡನ ಬೇಕತ್ತಾಳ, ಡಾಕ್ಟರ್, ಇಂಜಿನಿಯರ್, ಆ ಪೊಲೀಸ್ ಇಂಥದ್ದು ಬೇಡ್ತಾಳ ಬರೇ.
ಹೇ ಹೇ ಭಕ್ತ, ನೌಕರಿ ನೌಕರಿ ಅನ್ಕೋತ ಹೋದ್ರ ನಿನ್ನ ಚೌಕ್ರಿಗೆ ಒಂದು ವರ ಸಿಗಂಗಿಲ್ಲ. ಬರೇ ಮನಿ ಚಾಕ್ರಿ ಮಾಡ್ಕೊಂಡು ಬೀಳ್ಬೇಕಾಗ್ತದ ನೋಡು ಭಕ್ತ.
ಯಪ್ಪ, ಎಲ್ಲಾರು ಹಿಂಗ ಆಶೀರ್ವಾದ ಮಾಡ್ತಾರಿಲ್ಲೋ, ಇವ್ರೇನ್ ಹಿಂಗ್ ಮಾಡತ್ತಾರು?
ಹಾಂ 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 ಹಿಂಗ ಅಪ್ಪರಿಗೆ ಕೇಳಲ್ಲ, ಅಪ್ಪಾರ ಯಾಕ್ರಿ ಹಿಂಗೆ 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 ಮಾಡ್ತೀರಿ ನೀವು?
ಹ್ಞೂ
ಹೇ ಭಕ್ತ, ಅದು
ಯಪ್ಪ
ಹಂಗೆಲ್ಲ ಬಾಲೆ, ಹಿಂಗ ಮಾಡಿದ್ರ ಒಳ್ಳೇದಾಗ್ತದ, ಹಿಂಗ ಮಾಡಿದ್ರ ಅತಿ ಒಳ್ಳೇದಾಗ್ತದ. ಹೇ ಭಕ್ತ, ಚಿಂತೆ ಮಾಡಬೇಡ, ಚಿಂತೆ ಅತಿರೇಕಕ್ಕೆ ಹೋಗಬಾರದು.
ಹಾಂ ಹ್ಞೂ ರೀ, ಹ್ಞೂ ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ ಅಪ್ಪ,
ಆಯ್ತು ಭಕ್ತ, ನಾ ಗುದ್ದ್ಯಪ್ಪಜ್ಜನಂತಕ್ಕೆ ಬಂದಿಲ್ಲ, ನಾ ಗುದ್ದಿ ಎಲ್ಲ ಮಾಡ್ತೀನ.
ಹ್ಞೂ ರೀ ಅಪ್ಪ.
ಜಾತಕ ಕೊಡು ಭಕ್ತ.
ಹಾಂ, ಯಾರ್ದು ಜಾತಕ ರೀ?
ನಿನ್ನ ಮಗಳದು.
ಆ ಹಾಂ, ಮಗಳದ್ರಿ. ಹಾಂ ತಗೋರಿ ಅಪ್ಪಾರ.
ಬರೋಬ್ಬರಿ ಅದ. ಮೂವತ್ತು ಕೆ ಜಿ ಅಕ್ಕಿ, ಗೋಧಿ, ಜ್ವಾಳ, ಸಕ್ರೆ, ಚಹಾ ಪುಡಿ, ಆಮೇಲೆ ಬೆಲ್ಲ. ಹ್ಞೂ ಬರೋಬ್ಬರಿ ಅದ, ಬರೋಬ್ಬರಿ. ಏ ನಿನ್ನವನು ಮುದೋಡೆ, ಜಾತಕ ಕೊಡಂದ್ರೆ ಕಿರಾಣಿ ಕಿರಾಣಿ.
ಪ ಪ ಪ ಪ ಅದ ಹೌದ್ರಿ ಅಪ್ಪಾರ, ಅದು ಅದು ನಮ್ಮ ಖಾನ್ದಾನ್ದಾಗ ಯಾರು ತೆಗ್ದಿಲ್ರಿಪ್ಪ.
ಯಪ್ಪ, ಮನ್ಯಾಗಿತ್ತಲ್ಲ ಜಾತಕ.
ಹಾಂ ಹಾಂ, ಅದೇ ಸುಮ್ ಕೂತ್ರ ಅದು ನಮ್ಮ ಬರುತ್ನಾಗ ಮರೆತು ಬಂದಿನ ಯಪ್ಪಾರ.
ಚಿಂತನೆ ಮಾಡಬೇಡ ಭಕ್ತ.
ಪಾಪ ಅಪ್ಪ ಪಾಪ ಏನು ಮಾಡ್ತೀರಿ ಮಾಡ್ರಿ ಅಪ್ಪ. ಒಟ್ಟ ನನ್ನ ಮಗಳಿಗೆ ಒಂದು ಮಸ್ತ ಒಂದು ನೌಕರಿ ವರ ಸಿಕ್ಕಂಗೆ ಮಾಡ್ರಿ ಅಪ್ಪ.
ಕೈತ
ಹೌದಾ, ಕೈ ಬಿಡ್ಲಾಕತ್ತಾರ ಅಪ್ಪ.
ಕೈ ಹೊರ ಯಾರಿಗೆ ಬೇಕಾಗಿತ್ಲೆ?
ನನ್ನ ಮಗಳಿಗೆ ಅಪ್ಪರ.
ಮತ್ತು ನಿನ್ನ ಕೈ ತೊಗೊಂಡೆ.
ಕೈತ
ಕೈ ಕೊಡ್ ತಂಗಿ, ಬಾ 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 ಬಾ, ಕೈ ಕೊಡು ಕೈ ಕೊಡು. ಬಟ್ ಏನೈತೆ ನೋಡ್ರಿ ಅಪ್ಪಾರ, ಬಟ್ ಒಂದು ಸ್ವಲ್ಪ ಬಿಡ್ರಿಪ್ಪ, ನೋಡ್ರಿ ಅಲ್ಲಿ.
ಯಪ್ಪ ಗುಳುಗುಳ ಆಗತೈತಲ್ಲ.
ಆಗ ಅಪ್ಪಾರ ಹಂಗೆ ಮಾಡಬ್ಯಾಡ್ರಿ, ಇನ್ನ ಹರೇದ್ ಹುಡುಗಿ ಐತಿ, ಗುಳುಗುಳು ಆಗ್ಲತ್ತದ, ಬ್ಯಾಡ್ರಿ ಬಿಡ್ರಿ, ಮಾಡ್ಬ್ಯಾಡ್ರಿ ಹಂಗ.
ಯಾ ಗುಡ್ದಾಗಿಂದ ಹಿಡ್ಕೊಂಬಂದಿ?
ಇದು ನಂದು ಕೊಡ್ತಾಗಿದ್ದದು ಇಲ್ರಿಪ್ಪ,
ಸೊಮ್ಮನಿಂದ್ರ ಕೇಳು, ಸ್ವಾಮಿಗಳಂತ ಅಡ್ಡ ತಿಡ್ಡ ಮಾತಾಡ್ಬೇಡ ಅಂತೇಳು.
ಏನೂ ಆಗುದಿಲ್ಲ, ಸ್ವಲ್ಪ ಗುಳುಗುಳು ಆಕೈತಿಳ, ಏನು ತ್ರಾಸ ತಗೋಬೇಡ, ಮಾಡ್ರಪ್ಪ. ಒಟ್ಟು ಹೊರ ಸಿಕ್ಕಂಗೆ ಮಾಡ್ರಪ್ಪ. ನೌಕರಿದ ಪೊಲೀಸ ವಕೀಲ.
ಗುದ್ದಾಯ ನಮಃ, ಗುದ್ದಾಯ ನಮಃ, ಗುದ್ದಾಯ ನಮಃ, ಗುದ್ದಾಯ ನಮಃ.
ಗುದ್ದಾಯನಮ್ಮ ಗುದ್ದಾಯನಮ್ಮ. ಏನಾತ? ನೋ ಆಕೈತಿ, ಒಂದು ಸ್ವಲ್ಪ ನೋವು ಆಕೈತಿ.
ಗುದ್ದಾತಾರಪ್ಪ.
ಇಲ್ಲ ಇಲ್ಲ, ತಡ್ಕೋ ತಡ್ಕೋ ಅಪ್ಪ, ಮಾಡ್ರಪ್ಪ, ಏನು ಜಾದು ಮಾಡ್ತೀನಿ ಮಾಡ್ರಿ. ಒಟ್ಟು ವಕೀಲ, ಡಾಕ್ಟರ್ ಹಳೆಯ.
ಸೊಮ್ಮ ನಿಂದ್ರು, ಎದಕ್ಕೆ ಅವಸರ ಹುಟ್ಟಿದರ್ಗತೆ ಮಾಡ್ತಿ?
ಹ್ಞೂ ರಪ್ಪ, ಹ್ಞೂ ಅಪ್ಪ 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 ಬಾ ಬಾ, ಇನ್ನೊಂದು ಸ್ವಲ್ಪ ಮುಂದೆ ಬಾ, ಚೆನ್ನಾಗಿ ಕೊಡ ಯಾವ.
ಸ್ವಾಮಿಗಳು ಪಿತ್ ನೆತ್ತಿಗೆ ಏರಿಸ್ಬೇಡ.
ಅಜಾರ ಸ್ವಲ್ಪ ಹ್ಯಾಂಡ್ಸಮ್ ಆಗಿರ್ಬೇಕು ನೋಡ್ರಿ.
ಹಾಂ
ಹಾ
ಹ್ಯಾಂಡ್ಸಮ್ ಹ್ಯಾಂಡ್ಸಮ್
ಹ್ಯಾಂಡ್ಸಮ್.
ಹಾ
ರವಿಚಂದ್ರ ಗತೆ ಇರ್ಬೇಕಪ್ಪ ನನ್ನ ಅಪ್ಪ, ನಾ ರವಿಚಂದ್ರ ಅಭಿಮಾನಿಯಪ್ಪ.
ಗುದ್ದಾಯ ನಮಃ, ಗುದ್ದಾಯ ನಮಃ. ಸುಮ್ಮಿರು ಭಕ್ತ, ಪಿತ್ ನೆತ್ತಿಗೆ ಏರಿಸ್ಬೇಡ.
ಹಾಂ, ಪಿತ್ತ ಬ್ಯಾಡ್ರಿ, ಪಿತ್ತ ಬೇಡ.
ಹಾ ಭಕ್ತ, ಇಲ್ಲಿ ಸ್ವಲ್ಪ ಸಮಸ್ಯೆ ಆಗ್ಯದ.
ಹಾಂ, ಏನಾಗೈತ್ರಪ್ಪ?
ಇದೇನಾಗ್ಯದ, ಈ ಗೆರೆ ಏನದ ಇಲ್ಲಿ ಮುಟ್ಟಬೇಕಾಗಿತ್ತು, ಅದು ಇಲ್ಲಿಗೆ ಮುಟ್ಟ್ಯದ.
ಹಾಂ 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 ಅಲ್ಲಿ ಯಾಕ್ರಪ್ಪ ನಡು ಯಾಕೆ ನಿಂತೈತ್ರಿಯಪ್ಪ ಅದು?
ಆದ್ರೆ ಏನಾಗ್ಯದ, ಇಲ್ಲಿಂದ ನೌಕರಿ ಗಂಡ ಸಿಗುತ್ತದ ಅಂತದ, ದಂಡಿ ಬಂದು ಏನಾಗ್ಯದ, ಅವನ ನೌಕರಿ ಹೋಗ್ಯದ.
ಹಾಂ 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 ಹ್ಞೂ ನೌಕರಿ ಹೋಗ್ಯದ, ನೌಕರಿ ಹೋಗುದು ಬ್ಯಾಡ್ರಪ್ಪ.
ಹಾ, ಅದಕ್ಕೆ ಹಿಂಗಾಗ್ಯದ ಸಮಸ್ಯೆ. ಇದು ಏನಾಗ್ಯದ,
ಹಾಂ, ಅದಕ್ಕೆ ನೀವು ಒಂದು ಸ್ವಲ್ಪ ಗೇರಿ ಜಾಗ ಮಾಡಿಬಿಡ್ರಿ.
ಇದು ಏನಾಗ್ಯದ ಸಮಸ್ಯೆ, ಈ ಗೆರೆ ಏನದ, ಇದು ಹಿಂಗೆ ಬಂದದ.
ಹಾಂ ಹ್ಞೂ ರೀ ಅಪ್ಪ. ಹಾಂ
ಇದು ಹಿಂಗೆ ಹೋಗಿತ್ತು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೌಕರಿ ಗಂಡ ಸಿಗ್ತದ.
ಸಿಗ್ತದ, ನೀವ ಗೇರಿ ಕೊಯ್ದು ಬಿಡ್ರಿಯಪ್ಪ.
ಇದು ಕ್ರಾಸ್. ಅದಕ್ಕೆ ಉಲ್ಟಾ ಪಲ್ಟಾ ಮಾತಾಡ್ತಿಲೆ?
ಇಲ್ರಪ್ಪ, ಅಪ್ಪ ಅಪ್ಪ ಗುದ್ದು ಬ್ಯಾಡ್ರಿ ಅಪ್ಪ, ನನಗೆ ಗುದ್ದಿಸು ಈಗ ಶತ ಆಗತ್ತಿಲ್ಲ ಅಪ್ಪ, ವಯಸ್ಸು ಇಲ್ಲ ಯಪ್ಪ.
ಯಪ್ಪ
ತಾವಿ ಇಲ್ಲಲ್ಲ, ಆ ಗೇರಿ ಹೊಡಿತ ಗೇರಿ ಹೊಡಿತಾರ ಅವರು, ಆವಾಗ ನೌಕರಿ ಗಂಡ ಸಿಗೋದು.
ಕೊಯ್ಯತ್ತಲ್ಲಪ್ಪ ನನ್ನ ಕೈ.
ಗುದ್ದಾಪ್ ಸ್ವಾಮಿಗಳ ಮತ್ತೆ ತಿಡ್ಡು ಮಾತಾಡಿದೆ, ಗುದ್ದಿ ಕಳಿಸ್ತ ಮತ್ತೆ.
ಆ ಅಪ್ಪ ಅಪ್ಪ ಅಪ್ಪ, ತಪ್ಪಾಯ್ತಪ್ಪ ತಪ್ಪಾಯ್ತು, ಈಗ ಮಾಡ್ರಿ ನೀವು.
ಓಂ ಗುದ್ದಾಯ ನಮಃ, ಗುದ್ದಾಯ ನಮಃ, ಗುದ್ದಾಯ ನಮಃ, ಗುದ್ದಾಯ ನಮಃ.
ಹಾಂ, ಗೊತ್ತಾಯ ನಮ ಗೊತ್ತಾಯ ನಮ ಗೊತ್ತಾಯ ನಮ ಗೊತ್ತಾಯ ನಮ ಗೊತ್ತಾಯ ನಮ.
ಆಗ್ತದ ಭಕ್ತ, ಚಿಂತನೆ ಮಾಡಬೇಡ.
ಆಗ್ತದ? ಓ ಆಗ್ತೈತಿ, ನೌಕರಿ ಗಂಡ ಸಿಗ್ತೈತಿ, ನೌಕರಿ ಹಳೆ ಬರ್ತಾನ ಮನೆಗೆ, ಫುಲ್ ಪಗಾರ, ಊರ್ ತುಂಬ ಉದಾರ.
ಆದರೆ ಒಂದು ಸಮಸ್ಯೆ, ನಿನ್ನ ಮಗಳಿಗೆ ವರ ಸಿಗಬೇಕು.
ಏನ್ರಿಪ್ಪ ಅದು?
ಆದರೆ ನಿನ್ನ ಮಗಳು ಒಂಬತ್ತು ತಮಾಷೆ ನಡ್ಕೋಬೇಕಾಗ್ತದ.
ಹಾ ಹ್ಮ್ ಎಲ್ರಿಯಪ್ಪ?
ಗುಡ್ಡ ಗುಡ್ಡ ಅಡ್ಡಾಡ ಕೇಳು.
ಗುಡ್ಡ ಗುಡ್ಡ ರೀ ಅಪ್ಪ, ಏ ಬ್ಯಾಡ್ರಿ ಅಪ್ಪಾರ, ಗುಡ್ಡ ಗುಡ್ಡ ಅಡ್ಡಾಡಿದ್ರೆ ದೆವ್ವ ಕಾಟ ರೀ ಅಪ್ಪ ಅಮಾಸಿ ದಿವಸ.
ಏ ಭಕ್ತ, ಗುಡ್ಡಪ್ಪಜ್ಜನ ಹತ್ರ ಬಂದಿರಿ ಅಂದ್ರೆ ಇದೇ ಗುಡ್ಡಪ್ಪಜ್ಜನ ಹತ್ರ ನೀವು ನಡ್ಕೋಬೇಕಾಗ್ತದ.
ಹ್ಞೂ ರೀ. ಹ್ಞೂ, ಹಾಂ, ನಿಮ್ಮ ಕಡೆ ನಡ್ಕೋಬೇಕ್ರಾ?
ನನ್ನ ಹತ್ರ ನೀವು ಒಂಬತ್ತು ತಮಾಷೆ ನಡ್ಕೊಂಡ್ರೆ ಅಂದ್ರೆ ಈ ಗುದ್ದಪ್ಪಜ್ಜ ಗುದ್ದ ಬಾರ್ ಜಾಗ ಗುದ್ದಿದ ಅವ ಇದ ಜಾಗಕ್ಕೆ ಬರ್ತಾನ.
ನಾ ನಾ ಕರ್ಕೊಂಡು ಬರ್ತೀನಿ ನೋಡ್ರಿ ಅಪ್ಪಾರ, ಒಂಬತ್ತು ತಮಾಷೆ ನಾ ಕರ್ಕೊಂಡು ಬರ್ತೀನಿ ರಾತ್ರಿ. ಹಾಂ
ಇದ್ ಇಲ್ಲಿ ಫೇಲ್ ಮಾಡ್ತೀರಿ ಭಕ್ತರ ನೀವು.
ಯಾಕ್ರಿ ಅಪ್ಪಾರ?
ನೀನು ಕರ್ಕೊಂಬಂದ್ರೆ ವರ ಸಿಗಲ್ಲ, ಸಿಗಲ್ಲ ಭಕ್ತ, ಸಿಗಲ್ಲ.
ಹಾಂ ರೀ, ಮತ್ತೆ ಏನು ಮಾಡ್ಬೇಕ್ರಿ?
<laughs> ನಿನ್ನ ಮಗಳು ರಾತ್ರಿ ಬರೋಬ್ಬರಿ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ,
ಹಾಂ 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 ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಅಮಾಸಿ ದಿವಸ.
ಮಧ್ಯರಾತ್ರಿ ಮಧ್ಯರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಯಾರು ನೋಡಬಾರದು ನೋಡಬಾರದು.
ಹಾಂ ಹಾಂ ನೋಡಬಾರ್ದು. ಹಾಂ
ಅವಾಗ ನಿನ್ನ ಮಗಳು ಒಬ್ಬಳೇ ಗುಡ್ಡ ಹತ್ತಿ ಬರ್ಬೇಕಾಗ್ತದೆ ಈ ಗುದ್ದಪ್ಪಜ್ಜನ ಹತ್ರ.
ಯಪ್ಪ, ಒಬ್ಬಕ್ಕೆ ಬರ್ಬೇಕಂತ.
ಆ ಅಪ್ಪ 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 ಹಂಗೆ ಬ್ಯಾಡ ಬ್ಯಾಡ್ರಿ. ಒಬ್ಬಗೆ ಮಗಳ ಹ್ಯಾಂಗೆ ಕಳಿಸ್ರಿ ಅಮಾಸಿ ದಿವಸ, ಅದು ಹನ್ನೆರಡು ಇಪ್ಪತ್ತೈದಕ್ಕೆ ನನ್ನ ನಾನೇ ಕರ್ಕೊಂಡು ಬರ್ತೀನಿ ರೀ ಅಪ್ಪಾರ.
ಗಂಡ ಬೇಕು, ನೌಕರಿ ಗಂಡ, ಇಲ್ಲ ಚಾಕ್ರಿ ಮಾಡ್ತಿ? ನೌಕರಿ ಗಂಡ ಬೇಡ ಅಂದ್ರೆ ಇಬ್ಬರು ಪೂರ್ತಿ ಗುಡ್ಡ ಹತ್ತಿ ಬರ್ರಿ.
ಆಯ್ತು ಆಯ್ತು ರೀ ಅಪ್ಪಾರ, ಮತ್ತು ನನ್ನ ಏನ್ರಿ ಅಡ್ಜಸ್ಟ್ ಮಾಡ್ತೀನಿ. ಮತ್ತು ಮತ್ತು ಮುದ್ದೆ ಹೆಂಗೆ ರೀ?
ಮುಂದೆ ಚಿಂತನೆ ಮಾಡಬೇಡ ಭಕ್ತ.
ಹಾಂ ರೀ ಹ್ಞೂ ಮಾಡೋದಿಲ್ರಿಪ್ಪ. ಗೊತ್ತಪ್ಪ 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 ಗೊತ್ತಪ್ಪ.
ಒಂಬತ್ತು ತಮಾಷೆ ನಡ್ಕೊಳ್ರಿ, ಆದ್ರೆ ಒಂದು ಕಂಡೀಷನ್, ನೀವು ಒಂಬತ್ತು ತಮಾಷೆ ನಡ್ಕೋಬೇಕಾದ್ರೆ ಎಂಟು ತಮಾಷೆ ಮಾಡಿರ್ತೀರಿ, ಎಂಟು ತಮಾಷೆ ನನ್ನ ಹತ್ರ ನಡ್ಕೊಂಡಿರ್ತೀರಿ, ಆ ಇನ್ನು ಒಂದು ತಮಾಷೆ ಉಳ್ದಿರ್ತದ.
ಹ್ಞೂ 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 ರಪ್ಪ. ಹಾಂ ರೀ ಹಾಂ ರೀ ಹಾಂ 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 ರೀ ಹಾಂ ರೀ ಪ.
ಅದು ಒಂದು ತಮಾಷೆ ಮಿಸ್ ಆಯಿತು ಅಂದ್ರೆ ಇನ್ನು ಮತ್ತೆ ಒಂಬತ್ತು ತಮಾಷೆ ನಡ್ಕೋಬೇಕು.
ಓಹೋ, ಹಾಂ ಮತ್ತೆ ಒಂಬತ್ತು ಅಮಾಸೆ ನೋಡ್ಕೋಬೇಕು ನಾವು? ಒಟ್ಟು ಹಾಂ ಹಾಂ ಆಯ್ತು ರೀ, ನಾವು ಒಟ್ಟ ತಪ್ಸಂಗಿಲ್ಲ ರೀ. ಅಪ್ಪ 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 ಒಂಬತ್ತು ತಮಾಷೆ ನಾವು ತಪ್ಪಲಾರ್ದ ಬಂದ್ರೆ ಬರ ಸಿಗ್ತದ್ರಪ್ಪ.
ಎಲ್ಲ ಆಗ್ತದೆ ಭಕ್ತ, ಎಲ್ಲ ಸರಳವಾಗಿ ಆಗ್ತದೆ.
ಹಾಂ ಹ್ಞೂ ರೀ.
ಆದ್ರೆ ನಿನ್ನ ಮಗಳಿಗೆ ಬಾಸಿಂಗ ಬಲ ಕೂಡಬೇಕು ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆಗಲ್ಲ ಭಕ್ತ.
ಹಾಂ ಮತ್ತೆ ಯಾವಾಗ್ರಿಪ್ಪ?
ಎರಡ್ ಸಾವಿರದ ಇಪ್ಪತ್ತಾರು January, February, March, April, May, June, July, July ಮೂವತ್ತಕ್ಕೆ ಸಿಗ್ತದ.
ಹಾಂ
ಮೂವತ್ತನೇ ತಾರೀಕು ನಿನಗೆ ನೌಕರಿ ಗಂಡನ ಸಿಗ್ತದ.
ಹಾಂ ಹ್ಞೂ ರೀ.
ಆದರೆ ಭಕ್ತ, ಈಗ ಇನ್ನೊಂದು ಕಂಡೀಷನ್ ಅದ.
ಹಾಂ ಏನ್ರಪ್ಪ?
ನಿನಗೆ ನೌಕರಿ ಅಳಿಯ ಸಿಗಬೇಕಾದ್ರೆ ನೀನು ಒಂದು ತಪಸ್ಸು ಮಾಡ್ಬೇಕಾಗ್ತದ, ನೀನು ಒಂದು ದೇವ್ರಿಗೆ ಪಡ್ಕೋಬೇಕಾಗ್ತದ.
ಹ್ಞೂ ಏನ್ರಿ?
ಪಾ ನೋಡು, ಒಂಬತ್ತು ಗುರುವಾರ, ನೀನು ಒಂಬತ್ತು ಗುರುವಾರ ಈ ಮೆಣಸಿನಕಾಯನ್ನ
ಒಂಬತ್ತು ಗುರುವಾರ. ಹಾಂ ಹ್ಞೂ ರೀ ಹಾಂ ರೀ. ಹಾಂ ಏನ್ರಪ್ಪ ಅದು ಹಂಗಂದ್ರೆ?
ಹಿಂಗೆಲ್ಲ ಭಕ್ತ ಮೂಗೊಳಗೆ ಇಟ್ಕೋಬೇಕಾಗ್ತದ.
ಹಾಂ ಯಪ್ಪ ಹ್ಯಾಂಗ್ರಿಯಪ್ಪ ಮೂರ್ಯಾಗ ಅದು ಮೆಣಸಿನ್ಕಾಯಿ ಇಟ್ಕೊಂಡು ಊರ್ಯಾಂಗಿಲ್ರಿ,
ಉರಿತದ ಉರಿತದ, ಉರಿದ್ರ ಏನು ಇದನ್ನ ಹಿಂಡ್ಕೋಬೇಕಾಗ್ತದ ಮೂಗೊಳಗೆ.
ಅದು ಎಲ್ಲ ಇಟ್ಕೋಬೇಕ್ರಿ. ಹ್ಯಾಂಗ್ರಿ ಅಪ್ಪ, ಒಟ್ಟು ನಾವು ಸಾಯಿಸ್ಬಿಡ್ತೀರಿ ನೀವು.
ಇಷ್ಟು ಮಾಡು ಭಕ್ತ, ನಿನಗೆ ನೌಕರಿ ಗಂಡ ಸಿಗ್ತದ. ಒಂದು ಗಂಟೆ ಹದಿನೈದು ನಿಮಿಷಕ್ಕೆ ನಾನು ನಿಮ್ಮ ಮನೆಗೆ ಬಂದಾಗ ನೀನು ಎರಡೂ ಕಾಲು ಮ್ಯಾಲ್ ಮಾಡಿ ತಲೆ ಕೆಳಗೆ ಮಾಡಿ ಗಜಮ್ ನಿಲ್ಲಬೇಕಾಗ್ತದೆ.
ಹಾಂ ರೀಪ್ಪ. ಹಾಂ ರೀ. ಹಾಂ ಹಾಂ
ಗಜಮ್ ನಿಂತಾಗ ನಾನು ನಿನಗೆ ನೂರ ಒಂದು ಸಾರಿ ಗುತ್ತನ್ನ.
ಹ್ಞೂ ರೀ. ಹಾಂ ಎಲ್ಲಿ ಗುದ್ದವ್ರಿಪ್ಪ?
ನಾ ಗುದ್ದಪ್ಪ ಜನ ಮನಿ ಬಂದನಂದ್ರೆ ಹೆಂಗಾದ್ರೂ ಗುದ್ದು ಹೋಗೋಣ.
ಹಾಂ
ಚಂತನ್ ಗುತ್ತಾನೆಪ್ಪ ನೀ ಸತ್ ಗಿತ್ತಿ ವರ ವರ ಅನ್ಕೊಂತ ಅಲ್ಲೇ ಯಾವ್ದಾರ ಮದ್ವೆ ಆದ್ರ ಆತ ನಡಿ.
ಹಾಂ ಯವ್ವ. ಹಾಂ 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 ಹೌದವ್ವ, ಬ್ಯಾಡವ್ವ ನಿನಗ.
ಯಾಜ್ಜಿ ಗಿಜ್ಜಿ ಏನು ಬ್ಯಾಡ ನಮಗ. ಹಾ, ಮದ್ ರಾತ್ರಿ ಬರ್ಬೇಕಂತ ಹೆಣ್ಮಕ್ಳ ಮತ್ತ.
ಎಷ್ಟು? ಹಾಂ, ಸಾಡೆ ಬಾರಕ.
ಹಾ, ಇದ್ಯಾ ಅಜ್ಜ ಮಸಡಿ ನೋಡಿದ್ರ.
ನಡಿ ನಡಿ, ಹೇಳಿ ನಡಿ. ಹಾಂ, ತರಿ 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 ತರಿಯಪ್ಪ, ನಮ್ಮ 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 ಹಾಳ ಕೊಡ್ರಿ ನೀವು. ನಡಿ. ಹಾಂ.
ನೌಕರಿ ಗಂಡ ಬೇಕು ಅಂತ ಬಂದವ್ರೆ ನಾ ಹಿಂಗ ಮಾಡ್ತೀನಿ ಭಕ್ತ.
ಹ್ಞೂ.
ಈ ಗುದ್ದಪ್ಪಾಜಿನ ವಿಡಿಯೋ ನಿಮಗೆ ಇಷ್ಟವಾಗಿತ್ತು ಅಂದ್ರೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಗುದ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. Thank you.